ಹಳ್ಳಿ ಶಿವಮೂರ್ತಿ ಈ ವರ್ಷ ಪೂರ್ವ ಚಾಲು ಆಗಿದ್ದರಿಂದ ಮಳೆ ಚೆನ್ನಾಗಿ ಎಲ್ಲ ರಾಜ್ಯದಂತ ಮಳೆ ಚೆನ್ನಾಗಿ ಆಗ್ತಿರೋದ್ರಿಂದ ಸುಮಾರು ಟಿ ಎಮ್ ಸಿ ನೀರು ತುಂಗಭದ್ರಾ ಡ್ಯಾಮ್ಗೆ ಹರಿದು ಬರುತ್ತಿದೆ ಮೂರು ರಾಜ್ಯದ ರೈತರಿಗೆ ಮೊಗದಲ್ಲಿ ಖುಷಿಯಾಗಿದೆ ಈಗ ಕೃಷಿ ಚಟುವಟಿಕೆ ಚಾಲುವಾಗಿದೆ ಯಾವುದೇ ಕಾರಣಕ್ಕೂ ಬೀಜ ಗೊಬ್ಬರ ಔಷಧ ಇವು ಸಿಗದೇ ಸಿಗೋ ಹಾಗೆ ನೋಡ್ಕೋಬೇಕಂತಲ್ಲಿ ನಾವು ಕೃಷಿ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡಿಸ್ಕೊಳ್ತೇವೆ ಈ ವರ್ಷ ಮಳೆ ಚೆನ್ನಾಗ ರೈತರು ತುಂಬ ಖುಷಿಯಾಗಿದ್ದಾರೆ ಡ್ಯಾಮಿಗೆ ಚೆನ್ನಾಗಿ ನೀರು ಬರ್ತಿದೆ ಹೀಗಾಗಿ ಎಲ್ಲ ರೈತರ ಮುಖದಲ್ಲಿ ಸಂತೋಷ ಕಾಣ್ತಿದೆ ಇವಾಗ ಬೀಜ ಲಾಸ್ಟ್ ಇಯರ್ ಸ್ವಲ್ಪ ತೊಂದರೆ ಆಗಿತ್ತು ಈ ಸಲ ತೊಂದರೆ ಆಗದಂಗೆ ಎಲ್ಲ ಕರ್ನಾಟಕ ಅಂತ ಸಿಗುವಂತೆ ನೋಡಿಕೊಳ್ಬೇಕಂತೇಳಿ ನಾವು ಕೃಷಿ ಮಂತ್ರಿಗಳಲ್ಲಿ ವಿನಂತಿಸುತ್ತೇವೆ மழை சருவாங்க இவெல்லாம் லோ மழை கொடுத்து எல்லாம் திட்ட ரைத்தே எல்லாம் அனுகூல ஐயா ஆமே டாமி கூட நீர் அவள் அன்னு நீர்மன்ற நீர் அவள் டாமிக டாம் கூட துணி இல்ல இவெல்லாம் எல்லா ரைத்தே எல்லா இவெல்லாம் ரயத்து பாரி கஷ்ட இல்லை பீஜுகள் குபருகள் எல்லாம் ஏன்தெல்லாம் ஒழு கொ கொட்பந்த ரைத்தி அன்னாயங்க ஒழுங்காக கொட் ரைத்தே அவ்வளவு மத்தியீஜ் கொட்டு ஆமே அவள் நாட்ல துந்திர ஆக ரைத்தே ಅದಕ್ಕಾಗಿ ಔಷಧಿ ಏನಾದಾಗ ಒರಿಜಿನಲ್ ಬೀಜ ಕೊಡಬೇಕು ರೈತರಿಗೆ ಆಮೇಲೆ ರೈತರು ಏನೈತೆ ಅವ್ರ ತಗ ಔಷಧ ಅಂಗಡ ಅವ್ರ ತಗ ಬೀಜ ಇದು ಬಿಲ್ ಹಾಕ್ಸ್ ಹೋಗ್ಬೋದು ನನಗೆ ರೈತರೆಲ್ಲ ಯಾಕಂದ್ರೆ ರೈತರು ಬಿಲ್ ಹಾಕ್ಸ್ಕೊಂಡು ಹೋದ್ರೆ ಅವರು ಅವ್ರು ನಾಳೆ ಕೇಳ್ಬೋದು ಅವ್ರ ನಂಗಡರ್ ನೋವು ಬಿಲ್ ಇಲ್ಲಪ್ಪ ಅಂದರೆ ಏನು ಕೆಳಕ್ಕೆ ಬರೋಕ್ಕಲ್ಲ ಅವ್ರು ನಂಗರ್ ಏನು ಕೊಡೋಕಲ್ಲ ನಮಗೆ ಬೀಜ ಅಲ್ಲ ಅಂತ ಹೇಳ್ತಾರೆ ಅವರು ಅದಕ್ಕಾಗಿ ಎಲ್ಲ ರೈತರಿಗೆ ಇನ್ನೊಂದು ಏನಪ್ಪ ಅಂದರೆ ನೀವೆಲ್ಲ ರೈತರ ರೈತರ ಗೊಬ್ಬರ ಅಂಗಡಿ ಔಷಧ ಅಂಗಡಿ ಏನು ತಂಡ್ರೆ ಅವ್ರ ಕಂಪಲ್ಸರಿಗೆ ಬಿಲ್ ಹಾಕ್ಸ್ಕೊಂಡು ಹೋಗಲೇಬೇಕು ನೀವು ಹಂಗೆ ಹೋಗ್ಬಾರ್ದು ಬಿಲ್ ಹಾಕ್ಸಿ ಹೋದರೆ ಎಲ್ಲ ಅನುಕೂಲ ಆಗ್ತದೆ ಎಲ್ಲ ರೈತರಿಗೆ ಭಾರಿ ಅನುಕೂಲ ಐತೆ ಎಲ್ಲರಿಗೆ ಈ ವರ್ಷ ಮುಂಗಾರು ಮಳೆ ಚೆನ್ನಾಗಿ ಐತಿ ಬೀಜ ಗೊಬ್ಬರ ಎಲ್ಲ ಇವೆಲ್ಲ ಎಲ್ಲ ಚಟುವಟಿಕೆಗಳೆಲ್ಲ ನಡೀತದವ ಅದಕ್ಕಾಗಿ ಎಲ್ಲ ಎಲ್ಲ ಅನುಕೂಲ ಆಯ್ತು ಅಂತೇಳಿ ಕನ್ನಡ ನಾಡ ರೈತ